ವೋಟಿಂಗ್ ಮಷಿನ್ ನಲ್ಲೂ ಡುಪ್ಲಿಕೇಟ್ ಸುಮಲತಾ ಅಂಬರೀಶ್ ಫೋಟೋ. ಹಲೋ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸಮರ ಟಿವಿಯ ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಸುಮಲತಾ ಎದುರಾಳಿಯಾಗಿ ಸುಮಲತಾ ಹೆಸರಿನ ಮಹಿಳೆಯರು ಕಣದಲ್ಲಿ ಇರುವುದು ನಿಮಗೆ ಗೊತ್ತೇ ಇದೆ. ಆದರೆ ಈಗ ಥೇಟ್ ಸುಮಲತಾರಂತೆ ಕನ್ನಡಕ ಮತ್ತು ಅವರಂತೆ ಡ್ರೆಸ್ ಮಾಡಿಸಿ ಸುಮಲತಾ ಅವರ ಫೋಟೋ ಇವಿಎಂ ಮಷೀನ್ ನಲ್ಲಿ ಇರಲಿದೆ. ಇವಿಎಂ ಮಷೀನ್ ನಲ್ಲಿ ಸುಮಲತಾ ಅಂಬರೀಶ್ ಅವರ ಕ್ರಮ ಸಂಖ್ಯೆ ಇಪ್ಪತ್ತು, ಕ್ರಮ ಸಂಖ್ಯೆ ಹತ್ತೊಂಬತ್ತರಲ್ಲೂ ಇನ್ನೋರ್ವ ಸುಮಲತಾ ಎನ್ನುವರು ಇದ್ದಾರೆ. ಅಷ್ಟೇ ಅಲ್ಲದೆ ಕ್ರಮ ಸಂಖ್ಯೆ ಇಪ್ಪತ್ತೊಂದರಲ್ಲೂ ಮತ್ತೋರ್ವ ಸುಮಲತಾ ಹೆಸರಿದೆ. ಇದರ ನಡುವೆ ಈಗ ಕ್ರಮ ಸಂಖ್ಯೆ ಹತ್ತೊಂಬತ್ತರ ಸುಮಲತಾ ಅವರನ್ನು ಸುಮಲತಾ ಅಂಬರೀಶ್ ಅವರಂತೆ ಮೇಕಪ್ ಮಾಡಿ ಫುಲ್ ಬ್ಲೌಸ್ ಮತ್ತು ಕನ್ನಡಕ ಹಾಕಿರುವ ಫೋಟೋವನ್ನು ಇವಿಎಂ ಮಷೀನ್ ಅಲ್ಲಿ ಹಾಕಲಾಗಿದೆ. ಇವಿಎಂ ನ ಕ್ರಮ ಸಂಖ್ಯೆ ಹತ್ತೊಂಬತ್ತರ ಸುಮಲತಾ ಅವರನ್ನು ತಕ್ಷಣ ನೋಡಿದರೆ ಥೇಟ್ ಸುಮಲತಾ ಅಂಬರೀಶ್ ಅವರಂತೆ ಕಾಣುತ್ತಾರೆ. ಚಸ್ಮಾ ಹಾಕಿಕೊಂಡೇ ಸುಮಲತಾ ಅಂಬರೀಶ್ ಅವರು ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಆದರೆ ವೋಟಿಂಗ್ ಮಷೀನ್ ನಲ್ಲಿ ಕನ್ನಡಕ ಹಾಕಿಲ್ಲ. ಈಗ ರಾಜಕೀಯ ವಿಶ್ಲೇಷಕರು ಇದರ ಗೇಮ್ ಪ್ಲಾನ್ ಇಷ್ಟೇ, ಸುಮಲತಾ ಅಂಬರೀಶ್ ಚಸ್ಮಾ ಹಾಕಿಕೊಂಡು ಪ್ರಚಾರಕ್ಕೆ ಬಂದಿದ್ರು, ಇವರೇ ಅವರು ಎನ್ನುವ ರೀತಿಯಲ್ಲಿ ಬಿಂಬಿಸಲು ವೋಟಿಂಗ್ ಮಷೀನ್ ನಲ್ಲಿ ಕ್ರಮ ಸಂಖ್ಯೆ ಹತ್ತೊಂಬತ್ತರ ಸುಮಲತಾ ಅವರು ಚಸ್ಮಾ ಹಾಕಿರುವ ಫೋಟೋವನ್ನು ಅಳವಡಿಸಲಾಗಿದೆ. ಇದರಿಂದ ಮತದಾರರು ಕನ್ಫ್ಯೂಸ್ ಆಗುವ ಸಾಧ್ಯತೆ ಇದೆ ಎಂದು ರಾಜಕೀಯ ವಿಶ್ಲೇಷಕರು ಮಾತನಾಡಿಕೊಳ್ಳುತ್ತಿದ್ದಾರೆ. ಒಟ್ಟಿನಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರವನ್ನು ಪ್ರತಿಷ್ಠೆಯಾಗಿ ಸ್ವೀಕರಿಸಿರುವ ಸಿಎಂ ಕುಮಾರಸ್ವಾಮಿ ಪುತ್ರನ ಗೆಲುವಿಗಾಗಿ ಏನೆಲ್ಲ ಅಸ್ತ್ರಗಳಿದೆಯೋ ಅವೆಲ್ಲವನ್ನೂ ಪ್ರಯೋಗಿಸುತ್ತಿದ್ದಾರೆ ಎಂದು ರಾಜಕೀಯ ವಿಶ್ಲೇಷಕರು ಹೇಳುತ್ತಿದ್ದಾರೆ. ವೋಟಿಂಗ್ ಮಷೀನ್ ನಲ್ಲೂ ಡುಪ್ಲಿಕೇಟ್ ಸುಮಲತಾ ಅಂಬರೀಶ್ ಫೋಟೋ. ಮತ್ತಷ್ಟು ಡೆವಲಪ್ಮೆಂಟ್ಸ್ಗಳು ಮತ್ತು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Samara T V. Just think positive.